ಹರಿ ಓಂ. ನಮಸ್ತೆ ಆತ್ಮೀಯ ಯೋಗ ವೀಕ್ಷಕರೇ, Healthy Little Champs ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಅಭ್ಯಾಸದಲ್ಲಿ ಏರೋಬಿಕ್ಸ್ ಏರೋಬಿಕ್ಸ್ ರೂಪದಲ್ಲಿ ಶರೀರಕ್ಕೆ ಹೇಗೆ ವ್ಯಾಯಾಮವನ್ನು ಮಕ್ಕಳಿಗೆ ಕೊಡ್ತಾ ಬರ್ಬೋದು ಅಂತ ನೋಡ್ತಾ ಬರೋಣ. ಒಂದಷ್ಟು ಏರೋಬಿಕ್ಸ್ ಸ್ಟೆಪ್ಸ್ಗಳನ್ನ, ಜಂಪಿಂಗ್ ಪ್ರಾಕ್ಟೀಸ್ಗಳನ್ನ ಮ್ಯೂಸಿಕ್ ಜೊತೆಗೆ ಖುಷಿ ಖುಷಿಯಾಗಿ ಮಕ್ಕಳು ಮಾಡೋದಕ್ಕೆ ಸುಲಭ ಆಗುತ್ತೆ ಅಂತ ಅಭ್ಯಾಸಗಳನ್ನ ಇವತ್ತು ಮಾಡ್ತಾ ಬರೋಣ ನಾವು. ಸೊ ನಿತ್ಯ ಸ್ಥಿತಿಯಲ್ಲೇ ನಾವು ಏರೋಬಿಕ್ಸ್ ಸ್ಟೆಪ್ಗಳನ್ನ ಒಂದೆರಡು ಹಾಕ್ತಾ ಬರ್ತೀವಿ. ಸ್ಕ್ವಾಟ್ ಅಭ್ಯಾಸವನ್ನ ತಗೊಳ್ತೀವಿ. ಸ್ಕ್ವಾಟ್ ಮಂಡಿಯ ಭಾಗಕ್ಕೆ, ತೊಡೆಯ ಭಾಗಕ್ಕೆ, ತೊಡೆಯ ಬುಜ್ಜೆಲ್ಲ ಕರಗ್ಸಕ್ಕೆ ಬಹಳ ಚೆನ್ನಾಗಿರುತ್ತೆ ಮಕ್ಕಳಲ್ಲಿ ಕೂಡ. ಕಾಲುಗಳ ಮಧ್ಯೆ ಸ್ವಲ್ಪ ಅಂತರವನ್ನ ತಗೊಳ್ಳೋಣ, ತುಂಬಾ ಅವಶ್ಯಕತೆ ಇಲ್ಲ, ಸ್ವಲ್ಪ ಅಂತರವನ್ನ ತಗೊಳ್ತೀವಿ. ಮಂಡಿಯಿಂದ ಕಾಲನ್ನ ಸಮಕೋನಕ್ಕೆ ಮಡಚ್ಕೊಳ್ತೀವಿ, ಎಲ್ ಶೇಪಿಗೆ, ಅಂದ್ರೆ ರೈಟ್ ಆಂಗಲ್ಗೆ. ಸೊ ಕೈಯಲ್ಲಿ ಮೊಣಕೈಯಲ್ಲಿ ಕೂಡ ಎಲ್ ಶೇಪ್ ಅನ್ನ ತಂದು ನಿಲ್ಲಿಸ್ಕೊಳ್ಳೋಣ. ಸೊ ಇದು ಒಂದು ಸ್ಥಿತಿ. ಈಗ ಇಲ್ಲಿಂದ ನಿಧಾನಕ್ಕೆ ಬಲ ಪಕ್ಕಕ್ಕೆ ಶರೀರ ತಗೊಳ್ತಾ ಇದ್ದೀನಿ, ಕಾಲುಗಳನ್ನ ಒಟ್ಟಾಗಿಸ್ತೀನಿ, ಮೇಲೆ ಕೈಯನ್ನ ನಮಸ್ಕಾರ ಸ್ಥಿತಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಎರಡನೇ ಸ್ಥಿತಿ ಆಯ್ತು. ಮತ್ತೆ ಪುನಃ ತಗೊಂಡಿರೋ ಅದೇ ಕಾಲನ್ನ ಎಡಗಾಲನ್ನ ಎಡಕ್ಕೆ ಇಟ್ಕೊಳ್ತಾ ಇದ್ವಿ, ಮತ್ತೆ ಪುನಃ ಬಲಗಾಲನ್ನು ಎಡಕ್ಕೆ ತಗೊಂಡು ಕೈಯನ್ನ ಸೇರಿಸ್ತೀವಿ. ಇದನ್ನೇ ಸ್ವಲ್ಪ ವೇಗ ವೇಗವಾಗಿ ಮಾಡ್ತಾ ಬರೋಣ. One two three four, relax. ಒಂದು ಲೈಟ್ ಆಗಿ ಈ ತರ ಅಭ್ಯಾಸ ತಗೊಂಡಿದ್ವಿ ಅಂದ್ರೆ ಇನ್ನೊಂದು ಡೈನಮಿಕ್ ಆಗಿ ಅಭ್ಯಾಸವನ್ನ ಅದ್ರ ಹಿಂದಿನಿಂದ ಕೊಡ್ಬೋದು ನಾವು. ಹಾಗಾಗಿ ಸ್ಕ್ವಾಟ್ ಅಲ್ಲಿ ಇನ್ನೊಂದು ಜಂಪಿಂಗ್ ಪ್ರಾಕ್ಟೀಸ್ ಡೈನಮಿಕ್ ಆಗಿ ಮಾಡುವಂತ ಅಭ್ಯಾಸವನ್ನ ತಗೊಳ್ತಾ ಬರ್ತೀವಿ. ಸೊ ಸ್ಕ್ವಾಟ್ ಅಂದ್ರೆ ಪೂರ್ತಿ ಸ್ಕ್ವಾಟ್ ಅನ್ನ ಕೂತ್ಕೊಳ್ತೀವಿ, ಅಲ್ಲಿಂದ ಜಿಗಿದು ಎರಡು ಸ್ಟೆಪ್ ಅನ್ನ ಮೇಲೆ ಜಂಪ್ ಅನ್ನ ಮಾಡ್ತೀವಿ. ಸೊ ಕೂತ್ಕೊಂಡ್ವಿ, jump up, sit, twice jump up ಮಾಡ್ತಾ ಬರೋಣ. ಈ ರೀತಿಯಲ್ಲಿ ನಮ್ಮ ಸ್ಟೆಮಿನಾ ಎಷ್ಟಿದೆಯೋ ಅಷ್ಟಕ್ಕೆ ತಕ್ಕ ಹಾಗೆ ಅಭ್ಯಾಸವನ್ನ ಮುಂದುವರಿಸ್ಕೊಳ್ತಾ ಹೋಗ್ಬೋದು. ಸೊ ಸ್ಕ್ವಾಟ್ ಅಲ್ಲಿ ಎರಡು ಅಭ್ಯಾಸವನ್ನ ಮಾಡಿದ್ವಿ. ಈಗ ಸಣ್ಣ ವಿಶ್ರಾಂತಿಗೆ ಬಿಡೋಣ. ಏದುಸಿರು ಬರ್ತಾ ಇರುತ್ತೆ ಡೈನಮಿಕ್ ತಗೊಂಡಿರೋದ್ರಿಂದ ಬಾಯಲ್ಲಿ ಎಕ್ಸೇಲ್ ಕಂಪಲ್ಸರಿ ಮಾಡ್ಬೇಕು ಇದನ್ನ. ಮುಖದೌತಿ, ಕಪಾಲದೌತಿ, ಬಾಯಲ್ಲಿ ಎಕ್ಸೇಲ್, ಮುಂದಕ್ಕೆ ಬಾಗಿ ಕೈಯನ್ನ ಮಂಡಿಗುರಿ. S, come back. Next ಮುಂದಿನ ಅಭ್ಯಾಸಕ್ಕೆ ಹೋಗ್ತೀವಿ. ಅಲ್ಲಿಂದಾನೆ ಹಾಗೇನೆ ಕಾಲನ್ನ ಮುಂದಕ್ಕೆ ಚಾಚ್ತೀವಿ, ಮಂಡಿ ನೇರ ಇರ್ಲಿ, ಅಪೋಸಿಟ್ ಕೈಯಿಂದ ಟಚ್ ಮಾಡ್ತಾ ಬರ್ತೀವಿ. ಕಾಲನ್ನ ಮುಂದಕ್ಕೆ ಚಾಚಿ ಅಪೋಸಿಟ್ ಕೈಯಿಂದ ಟಚ್ ಮಾಡುವಂತ ಅಭ್ಯಾಸ. ಮಂಡಿ ಕಡ್ಡಾಯ ನೇರ. ಇದರಲ್ಲಿ ತುಂಬಾ ವಿಶೇಷವಾಗಿ ಗಮನಿಸಬೇಕಾಗಿರೋ ಅಂಶ ಅದೇನೆ. ಸೊ ಹಿಪ್ ಜಾಯಿಂಟ್ಗೆ ಮೂವ್ಮೆಂಟ್ ಸಿಗುತ್ತೆ, ಹೊಟ್ಟೆಯ ಮಸಲಿಗೆ ಮೂವ್ಮೆಂಟ್ ಆಗ್ತಾ ಬರುತ್ತೆ, ಹೊಟ್ಟೆಯ ಫ್ಯಾಟ್ ಕೂಡ ಕರಗಕ್ಕೆ ಹೆಲ್ಪ್ ಆಗುತ್ತೆ ಇದು. ಇಷ್ಟೇ. ಕಾಲನ್ನ ಆದಷ್ಟು ಭುಜದ ನೇರಕ್ಕೆ ಎತ್ಕೊಳ್ಳೋಕ್ಕಾದ್ರೆ ಉತ್ತಮ, ಇನ್ನೂ ಚೆನ್ನಾಗಿ. ಸೊ ಈ ರೀತಿಯಲ್ಲಿ ಮಾಡ್ತಾ ಬರ್ತೀವಿ. ಇದನ್ನೇ ವೇಗವಾಗಿ ಮ್ಯೂಸಿಕ್ ಜೊತೆಗೆ, ಹಾಡು ಜೊತೆಗೆ ನಾವು ಸ್ವಲ್ಪ ಜಂಪಿಂಗ್ ರೀತಿಯಲ್ಲಿ ಕೂಡ ಅಭ್ಯಾಸವನ್ನ ಮಾಡ್ತಾ ಬರ್ಬೋದು. Jump, jump, jump.
ರಿಲ್ಯಾಕ್ಸ್. ಮುಖದ ಉಥಿ, ಬಾಯಲ್ಲಿ ಎಕ್ಸೇಲ್. ವಾಪಸ್ ಹಾಗೆ ಅಭ್ಯಾಸವನ್ನ ಮುಂದುವರಿಸ್ತೀವಿ. ವಿರುದ್ಧ ಕೈಗೆ ಕಾಲನ್ನ ಸ್ಪರ್ಶ ಮಾಡುವ ಅಭ್ಯಾಸ. ಇದರಲ್ಲಿ ಏನಾಗುತ್ತೆ ಅಂದ್ರೆ, ಈ ರೀತಿ ವ್ಯಾಯಾಮಗಳನ್ನ ಮಾಡೋದ್ರಿಂದ ನಮ್ಮ ಬ್ರೈನ್ ಅಲ್ಲಿ ಎರಡು ಹೆಮಿಸ್ಫಿಯರ್ ಇದೆ, ರೈಟ್ ಮತ್ತೆ ಲೆಫ್ಟ್. ಸೊ ಎರಡೂನು ಆಕ್ಟಿವೇಶನ್ ಆಗ್ತಾ ಬರುತ್ತೆ ಎಟ್ ಎ ಟೈಮ್. ಯಾಕಂದ್ರೆ ಅಪೋಸಿಟ್ ಕೈ, ಅಪೋಸಿಟ್ ಕಾಲು. ಸೊ ಎರಡೂ ಭಾಗವನ್ನ ಮೂವ್ಮೆಂಟ್ ಕೊಡ್ತಾ ಬರ್ತೀವಿ, ಅದು ಹೊಂದಾಣಿಕೆಯನ್ನ ಮಾಡ್ತೀವಿ ಅದಕ್ಕೆ ಒಂದಕ್ಕೊಂದು. ಸೊ ಇದು ಬಹಳ ವಿಶೇಷವಾಗಿ ನಮ್ಮ ಬ್ರೈನ್ ಅನ್ನು ಚುರುಕಾಗ್ಸೋದಕ್ಕೆ ಕೂಡ ಚೆನ್ನಾಗಿರುವಂತ ಅಭ್ಯಾಸ. ಸೊ ನಾ ಅಪೋಸಿಟ್ ಕಾಲು, ಅಪೋಸಿಟ್ ಕೈ ಸ್ಟ್ರೈಟ್ ಆಗಿ ಚಾಚಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮಾಡೋಕ್ಕೂ ಸುಲಭ ಅನ್ಸುತ್ತೆ, ಒಂದ್ ರೀತಿ ಖುಷಿ ಆಗುತ್ತೆ ನಮ್ಗೆ. ಸೊ ಇದನ್ನೇ ಹಾಡಿನ ಜೊತೆಗೆ ಮ್ಯೂಸಿಕ್ ಜೊತೆಗೆ ಕೂಡ ಮಾಡ್ತಾ ಬರ್ಬೋದು. ತಿರುಚಿ ಕಾಲನ್ನು ನೋಡ್ತಾ ಬಂದ್ರೆ ಟರ್ನಿಂಗು ಆಯ್ತು ನಮ್ಗೆ, ಟ್ವಿಸ್ಟಿಂಗ್ ಎಫೆಕ್ಟ್ ಆಯ್ತು. Relax, breathe out. ಹಾಗೆ ಮುಂದುವರಿಸ್ತಾ ಹೋಗೋಣ. ಇನ್ನೊಂದು ಡೈನಮಿಕ್ ಆಗಿ ಅಭ್ಯಾಸ, ಒಂದು ಲೈಟ್ ಆಗಿ ಕೊಟ್ವಿ, ಇನ್ನೊಂದು ಡೈನಮಿಕ್ ಆಗಿ ಕೊಟ್ಟು ಸೊ ಒಂದು ಪ್ರಾಕ್ಟೀಸ್ ಅನ್ನ ಅಲ್ಲಿಗೆ ನಿಲ್ಲಿಸ್ಕೊಂಡ್ಬಿಡ್ಬೋದು ನಾವು. ಡೈನಮಿಕ್ ಆಗಿ ಒಂದು ಅಭ್ಯಾಸವನ್ನ ಜಂಪಿಂಗ್ ಅನ್ನ ತಗೊಳ್ತಾ ಬರ್ತೀವಿ ನಾವು. ಸೊ ಮುಂದಕ್ಕೆ ಹಿಂದಕ್ಕೆ ಕಾಲನ್ನ ಜಂಪ್ ಮಾಡಿ ಇಡ್ತಾ ಬರ್ತೀವಿ. ಕೈಯನ್ನ ಸೊಂಟಕ್ಕೆ ಇಟ್ಕೊಂಡು ಮಾಡ್ಬೋದು ಅಥವಾ ಕೈಯನ್ನ ಫ್ರೀಯಾಗಿ ಹ್ಯಾಂಗ್ ಆಗಕ್ಕೆ ಬಿಟ್ಕೊಂಡು ಕೂಡ ಮಾಡ್ಬೋದು. ಸೊ ಕಾಲ ಬೆರಳನ್ನ ಹೆಚ್ಚು ನೆಲಕ್ಕೆ ಊರೋದಕ್ಕೆ ಪ್ರಾಧಾನ್ಯತೆಯನ್ನ ಕೊಡ್ಬೇಕು. ಟೋವನ್ನ ಸ್ಟ್ರೆಚ್ ಆಗ್ಬೇಕು, ನಮ್ಮ ಕಾಫ್ ಮಸಲ್, ಆಂಕಲ್, ನಮ್ಮ ವೇನ್ಸ್ಗಳು ಕಾಲಿಂದು ಎಳಿಬೇಕು ಚೆನ್ನಾಗಿದ್ರೆ ಇಲ್ಲಿ. ಇಷ್ಟೇ. ಟೋವನ್ನ ಮುಂದಕ್ಕೆ ಮೊದಲಾಗಿ ಇಡ್ತಾ ಇದೀವಿ, ಹಿಂದೆ ಮುಂದೆ ಹಿಂದೆ ಮುಂದೆ ಜಂಪ್. ಇದನ್ನು ಕೂಡ ಮ್ಯೂಸಿಕ್ ಜೊತೆಗೆ ಮಾಡ್ತಾ ಬರ್ಬೋದು ನಾವು. Slow down, slow down, very slowly stop the practice. Relax, breathe out.
Come back. So hope ಇವತ್ತಿನ ಅಭ್ಯಾಸ ತುಂಬಾ ಚೆನ್ನಾಗಿ ಇಷ್ಟಪಟ್ರಿ ಅಂದ್ಕೊಳ್ತೀನಿ. ಅದರಲ್ಲೂ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಬಹಳ ಇಷ್ಟ ಆಗಿರುತ್ತೆ ಏರೋಬಿಕ್ಸ್ ಅಭ್ಯಾಸ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಶೇಷ ಅಭ್ಯಾಸಗಳನ್ನ ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಇರಿ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ತಪ್ಪದೆ ನೋಡ್ತಾ ಇರಿ. ಧನ್ಯವಾದಗಳು.